ರೈತ ಮೋರ್ಚಾ ಮಂಡಲ ಕಾರ್ಯಕಾರಿಣಿ ಸಭೆಯನ್ನ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೈತ ಮೋರ್ಚಾ ತಾಲೂಕು ಅಧ್ಯಕ್ಷರಾದ ಸಾಂತಾಂಡ್ಲಹಳ್ಳಿ ಗ್ರಾಮದ ನಾಗರಾಜ್ ರೆಡ್ಡಿ ತೋಟದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಭಾಗಿಯಾಗಿ ಮಾತನಾಡಿ, ತೋಟದಲ್ಲಿ ರೈತ ಮೋರ್ಚಾ ಮಂಡಲ ಕಾರ್ಯಕಾರಿಣಿ ಸಭೆಯನ್ನ ಹಮ್ಮಿಕೊಂಡಿರೋದು ತುಂಬಾ ಸಂತೋಷದ ವಿಷಯ. ಮೊದಲಿಗೆ ನಮ್ಮ ರೈತ ಮೋರ್ಚಾ ಮಾಡಿರುವಂತಹ ಉದ್ದೇಶ, ಭಾರತ ದೇಶದಲ್ಲಿ ಬಹಳಷ್ಟು ರೈತಾಪಿ ವರ್ಗ ಇರುವ ಕಾರಣ ರೈತ ಮೋರ್ಚಾವನ್ನ ಮಾಡಲಾಗಿದೆ. ರೈತರಿಗೋಸ್ಕರ ಈಗಾಗಲೇ ಕೇಂದ್ರ ಸರ್ಕಾರ ಬಹಳಷ್ಟು ಯೋಜನೆಗಳನ್ನು ತಂದಿದೆ. ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಸಹ ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ರೈತರಿಗೆ ತಲುಪಿಸುವಂತಹ ಕೆಲಸ ಮಾಡಬೇಕು ಹಾಗೂ ರೈತರ ಏನೇ ಸಮಸ್ಯೆಗಳಿದ್ರೂ ಸಹ ಅದನ್ನ ಸರ್ಕಾರದ ಗಮನಕ್ಕೆ ತರುವ ಕಾರ್ಯ ಮಾಡಬೇಕು ಅಂದ್ರು.
ಇರ್ತಕ್ಕಂಥ ಜವಾಬ್ದಾರಿ ತಾಲ್ಲೂಕು ಅಧ್ಯಕ್ಷರಾಗಿ ನೇಮಕಗೊಂಡಿದ್ದೇನೆ ಎಂಟಲ್ಲಿ.
ಶ್ರೀನಿವಾಸಪುರ.
ಅದಕ್ಕೆ ಮೊದಲ ಕಾರ್ಯಕ್ರಮವನ್ನು ನಮ್ಮ ಊರಿನಲ್ಲಿ ಹಮ್ಮಿಕೊಂಡಿದ್ದೇನೆ.
ಹ್ಞೂ ಶಿವನ್.
ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಶಿವಣ್ಣ.
ಹ್ಞೂ ಹ್ಞೂ
ನಾವು ರೈತ ಮೋರ್ಚಾ ರೈತರನ್ನೋದು ಗುರುತಿಸ್ಕೊಂಡಿದೀವಿ ಅಂತ. ಯಾಕೆಂದ್ರೆ ನೋಡಿ, ಒಳ್ಳೆ ಜಾಗದಲ್ಲಿ ನನಗೆ ಬಂದ ತಕ್ಷಣ ಖುಷಿ ಆಯಿತು. ನಾನೊಂದು ಎಂಟು ವರ್ಷದಿಂದ ಒಂದು ಕಾರ್ಯಕ್ರಮ ಮಾಡಿದ್ದೆ. ನಮ್ಮ ರೋಣೂರು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಾಗ ಇದೇ ಕಾರ್ಯಕ್ರಮ, ಇದೇ ರೀತಿಯ ಕಾರ್ಯಕ್ರಮ, ರಸಗೊಬ್ಬರಗಳು ಮತ್ತೆ ಈ ಔಷಧಿಗಳು ಕೊಡಿಸೋ ಕಾರ್ಯಕ್ರಮವನ್ನ ದಾಸ್ತಿಮನ್ಪಲ್ಲಿ ಒಂದು ಇದ್ರ ಮೇಲೆ ಮಾಡಿಸಿದ್ದೆ ಕಾರ್ಯಕ್ರಮ. ನನಗೆ ಸಂಬಂಧಿಸಿರ್ತಕ್ಕಂಥ ತಾಲೂಕ್ ಸಮಿತಿ ಕ್ಷೇತ್ರದಲ್ಲಿ ಇದೇ ರೀತಿಯಾಗಿ ಮಾಡಿದ್ದೆ. ಅದು ನೆನಪಿಗೆ ಬಂತು. ಈ ಒಂದು ವಾತಾವರಣದಲ್ಲಿ ನಾವು ರೈತರು ಹೇಗಿರ್ಬೇಕು ಅನ್ನೋದನ್ನ ಈ ಹಸಿರು ಮಡಿಲಲ್ಲಿ ಒಳ್ಳೆ ಒಂದು ಕಾರ್ಯಕ್ರಮವನ್ನ ನಮ್ಮ ನಾಗರಾಜ್ ರೆಡ್ಡಿಯವರು ಎಲ್ರಿಗೂ ಅರಿವು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲೋ ಹೋಗಿ ಯಾವುದೋ ಒಂದು ಬಿಲ್ಡಿಂಗ್ ಅಲ್ಲಿ ಮಾಡೋ ಕಾರ್ಯಕ್ರಮಗಳಿಗಿಂತ ಉತ್ತಮವಾದಂಥ ಕಾರ್ಯಕ್ರಮ ಅಂತ ನನ್ನ ಮನಸ್ಸಿಗೆ ತುಂಬಾ ಖುಷಿ ಕೊಟ್ಟಿದೆ. ಒಳ್ಳೆ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ, ಅವ್ರಿಗೆ ನನ್ನ ವೈಯಕ್ತಿಕ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ರೈತ ಮೋರ್ಚಾ ಒಳ್ಳೆ ಒಂದು ಅಭಿವೃದ್ಧಿ ಇದೆ. ಯಾವಾಗ್ಲೂ ಮ ನಮ್ಮ ಮಾತೃ ಮಾತೃ ಒಂದು ಪಕ್ಷ ಅಂತಂದ್ರೆ ರೈತ ಪಕ್ಷ. ನಾವು ಭಾರತ ದೇಶದಲ್ಲಿ ರೈತಾಪಿ ಜನನೇ ಜಾಸ್ತಿ ಇದ್ದಾರೆ. ರೈತರ ಒಂದು ನಾಡೇ ನಮ್ಮ ಭಾರತ ಅಂತ ಎಲ್ರ ಬಾಯಲ್ಲಿ ಬರ್ತದೆ. ರೈತರ ದೇಶದ ಬೆನ್ನೆಲುಬು ಅಲ್ವಾ? ನಿಜನಾ ಅಲ್ವಾ?
ನಿಜ.
ಜೈ ಜವಾನ್ ಜೈ ಕಿಸಾನ್.
ಜೈ ಕಿಸಾನ್.
ಯಾವ ರೀತಿಯಾಗಿ ದೇಶವನ್ನ ಸೈನಿಕ ಕಾಪಾಡ್ತಾನೋ ನಮ್ಮೆಲ್ಲರನ್ನೂ ಕಾಪಾಡೋನೇ ರೈತ. ಆ ರೈತರೇ ನಾವೆಲ್ಲರೂ. ಯಾರು ನಾವೆಲ್ಲ ಫ್ಯಾಕ್ಟ್ರಿಗಳು ಅಂದ ಬಂದವರಲ್ಲ. ನಾವು ರೈತಾಪಿ ಜನದ ಜನ ಅನುರಾಗಿಗಳಾಗಿ ರೈತರಿಗೋಸ್ಕರ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಒಳ್ಳೆ ಒಂದು ಪಕ್ಷ ಅದು ನಮ್ಮ ಭಾರತೀಯ ಜನತಾ ಪಕ್ಷ. ಯಾವುದೇ ಬೇರೆ ಪಕ್ಷಗಳಲ್ಲಿ ಇಂಥ ಸಂಘಟನೆಗಳಿಲ್ಲ. ಆ ಸಂಘಟನೆಗಳಿಗೆ ಮೂಲ ಕಾರಣ ನಮ್ಮ ಭಾರತೀಯ ಜನತಾ ಪಕ್ಷ. ಅದಕ್ಕೆ ಒಳ್ಳೆಯ ಒಂದು ಮಾರ್ಗದರ್ಶನ ಕೊಡೋದು ನಮ್ಮ ಮಾತೃ ಮಾತೃ ಒಂದು ಜಾಗಕ್ಕೆ ಜ ಮಾರ್ಗದರ್ಶನ ಕೊಡೋದು ನಮ್ಮ ರೈತ ಮೋರ್ಚಾ. ಪ್ರತಿಯೊಬ್ಬನು ರೈತನಾಗಿ ಅವನ ತನ್ನ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬರ್ತಾ ಇರ್ತಾನೆ.
ಕಷ್ಟ ಸುಖಕ್ಕೆ ಬೆರೀತಾ ಇರ್ತಾರೆ. ಆಗ್ಲೇ ಹೇಳಿದ್ರು ಮುಳಬಾಗ್ಲ ಅಧ್ಯಕ್ಷರು, ತುಂಬಾ ಖುಷಿ ಆಯ್ತು. ಒಳ್ಳೆ ಒಂದು ಸಂಘಟನೆ ಮಾಡಿದಾನೆ. ನಾನು ಎರಡು ಸಾವಿರ ಜನ ನಿಜ ಹೇಳ್ತಾ ಇದ್ದೀನಿ, ನನ್ನ ಒಂದು ಇದರಲ್ಲಿ ನಾನು ಇನ್ನೂ ಮೋದಿಯವ್ರ ದುಡ್ಡು ತಗೊಳಕ್ ಆಗ್ಲಿಲ್ಲ ನನ್ನ ಕೈಲಿ. ಅದನ್ನ ಇವಾಗ ನನಗೆ ಒಂಥರ ಕಷ್ಟ ಆಗ್ತಾ ಇದೆ. ನಾವು ರೈತರಾಗಿ ಇದನ್ನ ತಗೊಳ್ಳಿಲ್ವೇ ಅಂತ ಕಷ್ಟ ಆಗ್ತಾ ಇದೆ. ನಾಳೆನೆ ನಾನು ನಮ್ಮ ಎರಡು, ನನ್ನದು ನನ್ನ ಹೆಂಡತಿದು ಎರಡೂ ತಗೊಳಕ್ ಆಗ್ಲಿಲ್ಲ ನನ್ನ ಕೈಲಿ. ಇವಾಗ ನಿಮ್ಮಿಂದ ನಾನು ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಅಧ್ಯಕ್ಷನ ಹಿಡಿದು ಯಾರ್ಯಾರ್ದಾಗಿಲ್ಲ ಅಂತ ಒಂದು ಒಂದು ಪ್ರಕಟಣೆ ಕೊಟ್ಟು ಆ ಕಾರ್ಯಕ್ರಮವನ್ನ ನಡೆಸ್ಕೊಡ್ತೀನಿ. ಅದು ನಿಮ್ಮ ಒಂದು ಮಾರ್ಗದರ್ಶನ ಅಂತ ಭಾವಿಸ್ತಾ ಹೆಚ್ಚಾಗಿ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಶಿವಣ್ಣವರು, ನಮ್ಮ ಲಕ್ಷ್ಮಣ್ ಗೌಡರು ಪೂರ್ಣ ವಿಷಯಗಳನ್ನ ರೈತಾಪಿ ಜನಕ್ಕೆ ಕೊಟ್ಟಿದ್ದಾರೆ. ಆದ್ರೆ ನಾವು ಸಂಘಟನೆ ಮಾಡೋದನ್ನ ನಾವು ಮುತುವರ್ಜಿ ವಹಿಸ್ಕೋಬೇಕು. ಈಗ ಹೆಚ್ಚಾಗಿ ಎಲ್ಲಾ ಪಕ್ಷಗಳಿಂದ ನಾವು ಅವರನ್ನ ನಮ್ಮ ಪಕ್ಷಕ್ಕೆ ಆಹ್ವಾನಿಸ್ಕೋಬೇಕು. ನಮ್ಮ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು ಮೊದಲು ಅಧ್ಯಕ್ಷರಾಗಿದ್ದಾಗ ಹೇಳ್ತಾ ಇದ್ರು, ಯಾವುದೇ ಒಂದು ಕಾರ್ಯಕ್ರಮಗಳನ್ನ ನಮ್ಮ ವಿಕಸಿತ ಭಾರತ ಕಾರ್ಯಕ್ರಮದಲ್ಲಿ ಕರ್ಕೊಂಡೋಗಿ ಫಂಕ್ಷನ್ಸ್ ಮಾಡಿದಾಗ ಅವ್ರು ಹೇಳಿದ್ದು ನಂಗೆ ಈಗಲೂ ಮಂದಟ್ಟಾಗ್ತಾ ಇದೆ. ರೈತರಿಗೆ ಯಾವ ರೀತಿಯಾಗಿ ಅವರು ಮಾರ್ಗದರ್ಶನ ಕೊಟ್ರು ಅಂದ್ರೆ, ಆ ಅವ್ರು ಬಂದು ಮತ್ತೆ ಕೇಳಿದ್ರೆ ಯಾರು ಇವರು ಅಂತ ನನ್ನನ್ನೇ ಕೇಳೋದು ಅಧಿಕಾರಿಗಳು. ಅಂತ ಒಂದು ಮಾರ್ಗದರ್ಶನ ಕೊಡ್ತಾ ಬರ್ತಾ ಇದ್ದಾರೆ. ಅವ್ರ ಸಹಕಾರ ನಮ್ಮ ಮಂಡಲಕ್ಕೆ ಬೇಕಾಗ್ತದೆ. ಅವ್ರ ಸಹಕಾರವನ್ನು ತಗೊಳ್ತಾ ಹೆಚ್ಚಿನ ಒಂದು ಕಾರ್ಯರೂಪಗಳನ್ನ ನಡೆಸ್ಕೊಳ್ತಾ ನಾವು ಪಕ್ಷದ ಎಲ್ಲರೂ ರೈತ ನಮ್ಮ ರೈತ ಮೋರ್ಚಾ ಪಕ್ಷವನ್ನ ಬಲಪಡಿಸ್ಬೇಕು. ನಮ್ಮ ಬಿಜೆಪಿ ಪಕ್ಷವನ್ನ ರೈತ ಮೋರ್ಚಾ ಸಹಕಾರ ಕೊಟ್ರೇನೆ ನಮ್ಮ ಪಕ್ಷನೂ ಬಲಪಡಿಸೋದು. ಅದನ್ನ ನೀವು ಬಲಪಡಿಸ್ಕೊಡ್ಬೇಕು, ನೀವು ಸಹಕಾರ ಕೊಡ್ಬೇಕು ಅಂತ ಹೇಳ್ತಾ.